ಈ ಕಾಲೇಜಿನಲ್ಲಿ ನಾನು ಬಂದು ಪಾಠ ಮಾಡ್ತಾ ಇರುವಾಗ, ಮೊನ್ನೆ ಗುರುವಾರ ದಿನ ಪಾಠ ಮಾಡುವಾಗ ಒಂದು ಮಗು ನನ್ನಲ್ಲಿ ಕನ್ನಡದಲ್ಲಿ ಪ್ರಶ್ನೆ ಕೇಳಿತು. ನಾನು ಗೊತ್ತಿಲ್ಲದೆ ಕನ್ನಡದಲ್ಲಿ ಆನ್ಸರ್ ಮಾಡ್ತಾ ಇರೋ, ಗೊತ್ತಿಲ್ಲದೆಲ್ಲ ಅಲ್ಲಿ ಬಂದೇ ಬರುತ್ತೆ Kannada ಗೊತ್ತಿರೋದ್ರಿಂದ. ಪಾಠ ಮಾಡ್ತಾ ಇರುವಾಗ ಆ ಇನ್ನೊಂದು ಮಗು ಎದ್ದು ನಿಂತು ಕನ್ನಡದಲ್ಲಿ ಮಾತಾಡಬಾರ್ದು ಅಂತ ಹೇಳ್ತು. ಆದರೆ ಮಾರನೇ ದಿನ ಅಂದರೆ ಶುಕ್ರವಾರ ನಾನು ಫಸ್ಟ್ ಇಯರ್ ಎಂ ಸೆಕ್ಷನ್ ಪಾಠ ಮಾಡ್ತಿದ್ದಾಗ ಈ ಪ್ರಾಂಶುಪಾಲರು ಇಬ್ಬರನ್ನು ಕರೆಸಿ ನನ್ನನ್ನು ರಾಜೀನಾಮೆ ಕೊಡುವಂತ ಬಲವಂತ ಮಾಡಿದರು.
ನಿನ್ನೆ ರಾಜ್ಯಾದ್ಯಂತ ಕನ್ನಡಕ್ಕೆ ಅವಮಾನವಾದಂಥ ಒಂದು ಸುದ್ದಿ ಹರಡಿತ್ತು. ಇದಾದ ನಂತರ ಅದನ್ನ Kannada ಪರ ಹೋರಾಟಗಾರ roopesh rajanna ಕೂಡಲೇ ಆ ವಿಚಾರಕ್ಕೆ ನ್ಯಾಯ ಕೊಡಿಸುವಂಥ ಪ್ರಯತ್ನ ಮಾಡಿದರು.
ಸರ್, ಈಗ ಒಂದೇನ್ ಗೊತ್ತಾ, ಸಂಪೂರ್ಣವಾಗಿ ಇವ್ರಿಗೆ ಕೆಲಸ ಸಿಗಬೇಕು ಈ ಕಾಲೇಜಲ್ಲಿ, ಅರ್ಥ ಆಗ್ತಾ ಇದೆ? ಮತ್ತೆ ಇದು ರಿಪೀಟ್ ಆಗ್ಬಾರ್ದು ಇನ್ ಮತ್ತೆ. ಅಲ್ಲಿವರೆಗೂ ಅಲ್ಲಿವರೆಗೂ ಅವಕಾಶ ಕೊಡಲ್ಲ, ಅರ್ಥ ಆಗ್ತಾ ಇದೆಯಾ? ಬನ್ನಿ ಸರ್, ನಿಮ್ಗೆ ಯಾಕೆ ನಾವು ಇದೀವಿ, ಬನ್ನಿ ಸರ್. ಇದರಲ್ಲಿ.
ಇದು ಆರ್ ವಿ ಕಾಲೇಜಿನಲ್ಲಿ ನಡೆದಂಥ ಕನ್ನಡಕ್ಕೆ ಆದಂಥ ಒಂದು ಅವಮಾನ. Kannada ಮಾತಾಡಿದಂತಹ ಪ್ರಾಧ್ಯಾಪಕರನ್ನ ರಾಜೀನಾಮೆ ಪಡ್ಕೊಂಡು ಅದಾದ ನಂತರ Kannada ಪರ ಹೋರಾಟಗಾರರು ಇದಕ್ಕೆ ಆಕ್ಷೇಪ ಆಕ್ರೋಶ ವ್ಯಕ್ತಪಡಿಸಿದ ನಂತರ ರಾಜೀನಾಮೆಯನ್ನು ವಾಪಸ್ ಪಡ್ಕೊಂಡಂಥ ಪ್ರಕರಣ. ಇಲ್ಲಿ ಕೆಲವು ವಿಚಾರಗಳು ಮತ್ತೆ ಮತ್ತೆ ಕನ್ನಡಿಗರಿಗೆ ಇದು ಅವಮಾನ ಆಗ್ತಾ ಇರೋದು ಕೇವಲ ಒಂದು ಬಾರಿ ಅಲ್ಲ, ಎರಡು ಬಾರಿ ಅಲ್ಲ, ಮುಂದಕ್ಕೂ ಆಗುತ್ತೆ ಅನ್ನೋದಕ್ಕೆ ಸಾಕ್ಷಿಗಳ ರೀತಿ ಕಾಣಿಸುತ್ತೆ. ಕೆಲವನ್ನು ಮುಚ್ಚಿಟ್ಟು ಕಾಲೇಜುಗಳು ಕನ್ನಡಕ್ಕೆ ಅವಮಾನವನ್ನು ಮಾಡಿ ಅದರಿಂದ ತಪ್ಪಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತವೆ. ಇಲ್ಲಿ ಅವಮಾನ ಮಾಡಿದಂಥ ವ್ಯಕ್ತಿ ಯಾರಿದ್ರು, ಅದರ ಪ್ರಮುಖ ಕಾರಣ ಅಲ್ಲಿ ಪ್ರಾಂಶುಪಾಲರು ಯಾರಿದ್ರು, ಅಲ್ಲಿ ವಿದ್ಯಾರ್ಥಿ ಯಾರಾಗಿದ್ದ, Kannada ನಾಡಿಗೆ ಗೌರವ ಕೊಡ್ತೀವಿ ಅಂತ ಬರೀ ಬಾಯಿ ಮಾತಲ್ಲಿ ಹೇಳುವಂಥ ಇವರು ಕನ್ನಡಿಗರೇ ಅಲ್ಲ ಅನ್ನೋದನ್ನು ಗಮನಿಸಬೇಕು. ಇಂಥವರಿಂದನೇ ಕನ್ನಡಕ್ಕೆ ಅವಮಾನ ಆಗ್ತಾ ಇರೋದು. ಬೆಂಗಳೂರಲ್ಲಿ ಅದೆಷ್ಟೇ Kannada ಪರ ಹೋರಾಟಗಳು ನಡೀತಾ ಇದ್ರು ಕೂಡ ಕನ್ನಡಕ್ಕೆ ಮೊದಲ ಪ್ರಾಶಸ್ತ್ಯ ಇರಬೇಕು, Karnataka ದಲ್ಲಿ ಕನ್ನಡಿಗನೇ ಸಾರ್ವಭೌಮ ಆಗಿರಬೇಕು ಅನ್ನೋ ವಿಚಾರ ಬಂದರೂ ಕೂಡ ಕಾಲೇಜುಗಳಲ್ಲಿ, ಶಾಲೆಯಲ್ಲಿ Kannada ಮಾತಾಡೋದೇ ಒಂದು ತಪ್ಪು ಅನ್ನೋ ರೀತಿ ಬಿಂಬಿಸೋದು ಮತ್ತೆ ಮತ್ತೆ ನಡೀತಾ ಇದೆ. ಇಲ್ಲಿ ಆಗಿದ್ದು ಕೂಡ ಅದೇ. ಇಲ್ಲಿ ಪ್ರಮುಖವಾಗಿ ಕಾಲೇಜಿನ ಪ್ರಾಂಶುಪಾಲರೇ ಕನ್ನಡಿಗರಲ್ಲ, ಆ ಕಾರಣಕ್ಕೆ ಕನ್ನಡಕ್ಕೆ ಮಹತ್ವ ಇಲ್ಲ ಅಂತ ಅನ್ನಿಸ್ತಾ ಇದೆ.
ಎಲ್ಲರಿಗೂ ನಮಸ್ಕಾರ. ನಾ S Venkatesh, R V P U ಕಾಲೇಜಿನ ಪ್ರಾಂಶುಪಾಲರು. ಈಗ ಇದೇ Kannada ವಿಚಾರಕ್ಕೆ ಏನು ಗೊಂದಲ ಆಗಿದೆಯೋ ಅದರ ಬಗ್ಗೆ ನಮ್ಮ ಕ್ಷಮೆ ಕೇಳ್ಕೊತೀನಿ. ಇನ್ನು ಮುಂದೆ ಈ ಥರದ ಒಂದು ವಿಚಾರ ಬರುವುದಿಲ್ಲ. ನಾವು ಈ Kannada ಭೂಮಿಗೆ, Karnataka ಕ್ಕೆ ನಾವು ಯಾವಾಗಲೂ ಸಾಥ್ ಕೊಡ್ತೀವಿ.
ಇಲ್ಲಿ ಪ್ರಾಂಶುಪಾಲರು ತಾನು ಕನ್ನಡಿಗನಲ್ಲ ಅನ್ನೋದನ್ನ ಮರೆಮಾಚುವ ಪ್ರಯತ್ನವನ್ನ ಕೂಡ ಮಾಡಿದರು. ಅವರ ಹೆಸರಿರುವಂಥದ್ದು ಎ ಎಸ್ ವೆಂಕಟೇಶನ್ ಅಂತ. ಆದರೆ ಅವರು ಅದನ್ನೆಲ್ಲೂ ಕೂಡ ಹೇಳ್ಕೊಳ್ಳಿಲ್ಲ. ನನ್ನ ಹೆಸರು ಎ ಎಸ್ ವೆಂಕಟೇಶ್ ಅಂತ ಹೇಳಿದರು. ಸಹಜವಾಗಿ ಎ ಎಸ್ ವೆಂಕಟೇಶನ್ ಅಂದರೆ ಅವರು ತಮಿಳುನಾಡು ಮೂಲದವರು ಅಂತ ಗೊತ್ತಾಗ್ಬಿಡುತ್ತೆ, ಅಥವಾ ಅವರು ತಮಿಳು ಮೂಲದವರು, ಅವ್ರಿಗೆ Kannada ಚೆನ್ನಾಗಿ ಬರೋದಿಲ್ಲ. ಇದನ್ನು ಅಲ್ಲಿ ಮರೆಮಾಚುವಂಥ ಪ್ರಯತ್ನ ಮಾಡಲಾಯಿತು. ಆಮೇಲೆ ಅಲ್ಲಿರುವಂಥ ವಿದ್ಯಾರ್ಥಿ ಕೂಡ ಕೇರಳ ಮೂಲದ ವಿದ್ಯಾರ್ಥಿಯಿಂದ ಆಕ್ಷೇಪ ವ್ಯಕ್ತ ಆಗಿತ್ತು Kannada ಮಾತಾಡಿದ್ದಕ್ಕೆ. ಅದಕ್ಕೇನೆ ಅಲ್ಲಿದ್ದಂಥ ಶಿಕ್ಷಕರು, ಕನ್ನಡಿಗರಾದಂಥ ಶಿಕ್ಷಕರು Kannada ಭಾಷೆ ಮಾತಾಡಿದರೆ ಏನು ತಪ್ಪು ಅನ್ನುವ ಪ್ರಶ್ನೆ ಕೇಳಿದ್ದಕ್ಕೇನೆ ಅವರಿಂದ ರಾಜೀನಾಮೆಯನ್ನು ಪಡೆಯಲಾಯಿತು. ಅದಾದ ಮೇಲೆ Kannada ಪರ ಸಂಘಟನೆ ಯುವ Kannada ಏನು ರಕ್ಷಣಾ ವೇದಿಕೆಯಿಂದ roopesh rajanna ಅದರ ವಿರುದ್ಧ ಆಕ್ರೋಶ ಹಾಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಕ್ಕೆ ಕೂಡಲೇ ಸಂಸ್ಥೆಯಿಂದಾಗಿ ನಾವೆಲ್ಲ ಈ ರೀತಿ ಮಾಡೋದಿಲ್ಲ, ನಾವು ಕನ್ನಡದ ಬಗ್ಗೆ ಅಪಾರ ಗೌರವ ಹೊಂದಿದ್ದೀವಿ ಅನ್ನೋ ರೀತಿ ಆ ಒಂದು ತೇಪೆ ಹಚ್ಚುವ ಕೆಲಸ ಆಯಿತು. ಆದರೆ ಕನ್ನಡಕ್ಕೆ ಅವಮಾನ ಮಾತ್ರ ಇದು ಕೊನೆ ಅಲ್ಲ, ಇನ್ನು ಮುಂದಕ್ಕೂ ಆಗುತ್ತೆ. ಯಾಕಂದರೆ ಇಲ್ಲಿರುವಂತಹ ಮನಸ್ಥಿತಿಗಳು ನಮ್ಮ ನಮ್ಮ ಶಾಲಾ ಕಾಲೇಜುಗಳಲ್ಲಿ ಕನ್ನಡಿಗರೇ ಉನ್ನತ ಸ್ಥಾನದಲ್ಲಿಲ್ಲ, ಬೇರೆ ಭಾಷೆಯವರಿದ್ದಾರೆ ಅಂದರೆ ಅವರು ಕನ್ನಡಕ್ಕೆ ಸಹಜವಾಗಿ ಅವಮಾನ ಮಾಡುವಂಥ ಕೆಲಸ ಆಗ್ತಾ ಇದೆ. ಯಾಕೆಂದರೆ ಅವರಿಗೆ ಇಲ್ಲಿನ ಭಾಷೆ ಬಗ್ಗೆ ಗೌರವನೇ ಇಲ್ಲ, ಅವರಿಗೆ ಈ ಭಾಷೆನೇ ಬರಲ್ಲ. ಅಲ್ಲಿರುವಂಥ ವ್ಯಕ್ತಿ ಕೇವಲ ಎರಡೇ ಎರಡು ಶಬ್ದ, ಪ್ರಾಂಶುಪಾಲರು ಎರಡೇ ಎರಡು ವಾಕ್ಯ ಕನ್ನಡದಲ್ಲಿ ಮಾತಾಡ್ತಾರೆ, ಅದು ಕ್ಷಮೆಯನ್ನು ಕೂಡ ಕೇಳೋದಿಲ್ಲ, ಇನ್ನೀಗ ಆಗೋದಿಲ್ಲ ಅನ್ನೋ ರೀತಿ ಗ್ಯಾರಂಟಿಯನ್ನು ಕೊಡ್ತಾರೆ. ಕೊಟ್ಟು ನಗಾಡ್ಕೊಂಡು ನಮ್ಮ Kannada ಭಾಷೆ ಬಗ್ಗೆ ನಮಗೆ ಗೌರವ ಇದೆ ಅಂತ ಅವ್ರು ಮಾತಾಡುವ Kannada ಕೂಡ ಗೊತ್ತಾಗುತ್ತೆ, ಅವರು ಸ್ಪಷ್ಟವಾಗಿ Kannada ಮಾತಾಡೋದಿಲ್ಲ. ಇಂಥವರಿಂದಾನೇ ಕನ್ನಡಕ್ಕೆ ಆತಂಕ, ಆ ಒಂದು ಕನ್ನಡಕ್ಕಾಗ್ತಾ ಇರುವಂಥ ಅವಮಾನಗಳು ಹೆಚ್ಚಾಗ್ತಾ ಇದೆ. ಪದೇ ಪದೇ ಕನ್ನಡಿಗರೇ ಒಂಥರ ಏನು ಅವಮಾನವನ್ನು ಎದುರಿಸುವ ರೀತಿ ಆಗಿದೆ. ಇದಕ್ಕೆ ಯಾವಾಗ ಅಂತ್ಯ ಹಾಡ್ತಾರೋ ಗೊತ್ತಿಲ್ಲ. ಆದರೆ ಪ್ರತಿಭಟನಾಕಾರರು ಕೂಡ ಸಣ್ಣ ಮಟ್ಟಿಗೆ, ಅಂದರೆ ಹೋರಾಟಗಾರರು ಕೂಡ ಒಂದು ಸಣ್ಣ ಗೌರವ ಸಿಕ್ಕ ಕೂಡಲೇ ಆಯಾ ಸಂಸ್ಥೆಗಳು ಕ್ಷಮೆ ಕೇಳಿದ ಕೂಡಲೇ, ಇಲ್ಲ ಅಂತ ಹೇಳಿದರೆ ಇಲ್ಲ ಇಲ್ಲ ನಾವು ಇನ್ನು ಹಿಂಗೆ ಮಾಡಲ್ಲ ಅಂತ ಒಂದು ಮಾತು ಹೇಳಿದ ಕೂಡಲೇ ಅವರು ಹಿಂದೆ ಸರಿತಾರೆ. ಅವರು ಕೂಡ ಪರವಾಗಿಲ್ಲ ಇನ್ನು ಮುಂದೆ ಒಳ್ಳೆ ದಾರಿಗೆ ಬರ್ತಾರೇನೋ ಅಂತ ಅನ್ಕೋತಾರೆ. ಆದರೆ ಆ ತಪ್ಪು ಮತ್ತೆ ಮತ್ತೆ ಮರುಕಳಿಸ್ತಾನೆ ಇರುತ್ತೆ. ಇದಕ್ಕೆ ಮತ್ತೊಂದು ಉದಾಹರಣೆ ರೀತಿಯಲ್ಲಿ ಈ ಘಟನೆ ಇದೆ.
ಎಲ್ಲರಿಗೂ ನಮಸ್ಕಾರ. ನಾ S Venkatesh, R V P U ಕಾಲೇಜಿನ ಪ್ರಾಂಶುಪಾಲರು. ಈಗ ಇದೇ Kannada ವಿಚಾರಕ್ಕೆ ಏನು ಗೊಂದಲ ಆಗಿದೆಯೋ ಅದರ ಬಗ್ಗೆ ನಮ್ಮ ಕ್ಷಮೆ ಕೇಳ್ಕೊತೀನಿ. ಇನ್ನು ಮುಂದೆ ಈ ಥರದ ಒಂದು ವಿಚಾರ ಬರುವುದಿಲ್ಲ. ನಾವು ಈ Kannada ಭೂಮಿಗೆ, Karnataka ಕ್ಕೆ ನಾವು ಯಾವಾಗಲೂ ಸಾಥ್ ಕೊಡ್ತೀವಿ. Thank you.
ಈ ಸಮಸ್ಯೆ ಬಗೆಹರಿದಿದೆ. ನಮ್ಮ ಆರ್ ವಿ ಸಂಸ್ಥೆಯ ಸಂಸ್ಥಾಪಕರು ನಮ್ಮ ಹತ್ರ ಬಹಳ ಚೆನ್ನಾಗಿ ಸ್ಪಂದಿಸಿದ್ರು. ಇದು ಅವರ ಅವಗಾಹನೆಗೆ ಬಂದಿರಲಿಲ್ಲ, ಯಾಕಂದ್ರೆ ಅವರು ಕನ್ನಡಕ್ಕೆ ತುಂಬಾ ಪ್ರೋತ್ಸಾಹ ಕೊಡುವಂತ ಒಂದು ವ್ಯಕ್ತಿ. ಆದ್ರಿಂದ ಅವ್ರ ಅವ್ರಿಗೆ ನಾನು ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅವರು ತುಂಬ ಹೃದಯದಿಂದ ನನ್ನನ್ನು ಸ್ವಾಗತಿಸಿದ್ದಾರೆ ಹಾಗೂ ಅವರ ಒಂದು ಒಡನಾಟ ನನಗೆ ಬಹಳ ಸಂತೋಷ ತಂದಿದೆ. ಹಾಗೂ ಪ್ರಾಂಶುಪಾಲರು ನಮ್ಮೊಟ್ಟಿಗೆ ಈಗ ಸ್ಪಂದಿಸಿದ್ದಾರೆ. ಎಲ್ರಿಗೂ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಆರ್ ವಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದಂತಹ ವೆಂಕಟೇಶ್ ಅವರು ಕನ್ನಡದ ವಿಚಾರದಲ್ಲಿ ಅಗೌರವ ತೋರಿದ್ರು ಅಂತ ಹೇಳಿ, ಅದು ನಮ್ಮ ರೂಪೇಶ್ ಪುತ್ತೂರು ಅವರು ತರಗತಿಯಲ್ಲಿ ಕನ್ನಡದಲ್ಲಿ ಮಾತಾಡಿದ್ರು, ವಿದ್ಯಾರ್ಥಿನಿಗೆ ಉತ್ತರ ಕೊಟ್ಟರು ಅನ್ನೋದನ್ನ ಆಕ್ಷೇಪಿಸಿ ಮಾತಾಡಿದ್ದು, ಆ ತರ ಕನ್ನಡನ ಅಗೌರವಿಸಿದ್ರು ಅಂತ ಏನು ಈಗ ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ನಾವು ಗೆಳೆಯರ ನಡುವೆ ಮಾತುಕತೆ ಆಯಿತು. ಅದು ನಮ್ಮ ಜಂಟಿ ಕಾರ್ಯದರ್ಶಿಗಳಾದಂತ ಶ್ರೀ ನಾಗರಾಜ್ ಸರ್ ಅವರು, ಆರ್ ವಿ ಶಿಕ್ಷಣ ಸಂಸ್ಥೆಗಳೇನಿದೆ ಸಮೂಹ ಸಂಸ್ಥೆಗಳು, ಅದರ ಜಂಟಿ ಕಾರ್ಯದರ್ಶಿಗಳು, ಅವರ ಗಮನಕ್ಕೆ ತರದೆ ಗಮನಕ್ಕೆ ಬಾರದೆ ನಡೆದಿರುವಂತಹ ಘಟನೆ ಇದು. ಅವರು ಗಮನಕ್ಕೆ ತಂದಾಗ ನಮ್ಮ ಏನು ಶಿಕ್ಷಣ ಸಂಸ್ಥೆಗಳಿದಾವೆ ಇವೆಲ್ಲವೂ ಕೂಡ Kannada ಭಾಷೆಗೆ ನೆಲಜಲಕ್ಕೆ ಪೂರಕವಾಗಿಯೇ ಕಾರ್ಯಚಟುವಟಿಕೆಗಳನ್ನ ಮಾಡ್ಕೊಂಡು ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ನಮ್ಮ ಸಂಸ್ಥೆ ಕನ್ನಡಕ್ಕೆ, ಕನ್ನಡಿಗರಿಗೆ, Kannada ಭಾಷೆ ಈ ನೆಲಜಲಕ್ಕೆ ಅಗೌರವ ತೋರಿಸೋದಿಲ್ಲ ಅಂತ ಹೇಳಿ ನಾಗರಾಜ್ ಸರ್ ಅವರು ಹೇಳಿದ್ರು. ಈಗ ಒಡನಾಡಿಗಳು ನಮ್ಮ ಆತ್ಮೀಯರಾದಂತಹ ಗೆಳೆಯ roopesh rajanna ಅವರು ಮತ್ತು ನಾನು ಡಾಕ್ಟರ್ ವಡಗೆರೆ ನಾಗರಾಜಯ್ಯ, ಈ ರೂಪೇಶ್ ಪುತ್ತೂರು ಅವರಿಗೆ ಬೆಂಬಲಿಸಿ ಇಲ್ಲಿ ಬಂದಾಗ ನಮಗೆ ಗೊತ್ತಾಯಿತು, ನಿಜಕ್ಕೂ ಕನ್ನಡದ ಶಿಕ್ಷಣ ಸಂಸ್ಥೆ Karnataka ದ ರಾಜಧಾನಿ ಕೇಂದ್ರ ಬೆಂಗಳೂರಲ್ಲಿ Kannada ಉಳಿದ್ರೇನೆ ನಮ್ಮ Karnataka ದಲ್ಲಿ Kannada ಉಳಿಯೋದು. ಕನ್ನಡದ ಜನರ ಘನತೆ ಗೌರವಗಳು ಬಹಳ ಮುಖ್ಯ, ಇದಕ್ಕೆ ಕುಂದುಂಟಾಗಬಾರದು ಅಂತ ಹೇಳಿ ಆ ಕಾಳಜಿಯಿಂದ ನಾವು ಬಂದಾಗ ಇಲ್ಲಿ ಪ್ರಾಂಶುಪಾಲರಾಗಿರ್ತಕ್ಕಂತಹ ವೆಂಕಟೇಶ್ ಅವರು ಕ್ಷಮೆ, ಕನ್ನಡಿಗರ ಕ್ಷಮೆಯನ್ನು ಕೇಳಿದ್ದಾರೆ. ಇನ್ನು ಮುಂದೆ ಕನ್ನಡಕ್ಕೆ ಆದ್ಯತೆ ನೀಡ್ತೇವೆ ಶಿಕ್ಷಣ ಸಂಸ್ಥೆಯಲ್ಲಿ, ಈಗ ಅದು ಇವರ ಪದವಿ ಪೂರ್ವ ಕಾಲೇಜಿನಲ್ಲಿ ಅಂತಲೂ ಕೂಡ ಹೇಳಿದ್ದಾರೆ. ಮಾನ್ಯ ಜಂಟಿ ಕಾರ್ಯದರ್ಶಿಗಳಾದಂತ ನಾಗರಾಜ್ ಸರ್ ಅವರು, ನೀವು ನಮ್ಮ roopesh rajanna ಇಬ್ರು ನಮ್ಮ ಕಾರ್ಯಕ್ರಮಗಳಿಗೆ ಅತಿಥಿಗಳಾಗಿ ಬರಬೇಕು ನಮ್ಮ ಕಾಲೇಜಿನಲ್ಲಿ, ನಿಮ್ಮನ್ನ ಕರೆದು ಗೌರವಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ಬಹಳ ಸಂತೋಷ ಆಯಿತು. ಬಹಳ ಸಾತ್ವಿಕ ಸ್ವಭಾವದ ವ್ಯಕ್ತಿ ನಾಗರಾಜ್ ಅವರು ನಮ್ಮನ್ನೆಲ್ಲ ನಗ್ತಾ ನಗ್ತಾ ಸ್ವಾಗತಿಸಿ ಮಾತಾಡ್ಸಿದ್ರು. ಮತ್ತು ನಮ್ಮ ಏನು ರೂಪೇಶ್ ಪುತ್ತೂರು ಅವರು ಇದ್ದಾರೆ, ಅವರು ಈ ಸಂಸ್ಥೆಯನ್ನೇನು ಬಿಡೋದಿಲ್ಲ, ಇಲ್ಲೇ ಸಂಸ್ಥೆಯಲ್ಲಿ ತಮ್ಮ ಸೇವೆಯನ್ನ ಮುಂದುವರಿಸ್ತಾರೆ. ಹೀಗೆ ಎಲ್ಲೇ ಕನ್ನಡಿಗರಿಗೆ ಕನ್ನಡದ ಆತ್ಮಾಭಿಮಾನಕ್ಕೆ ಧಕ್ಕೆ ಆಯಿತು ಅಂದಾಗ ಅಂತ ಜಾಗದಲ್ಲಿ ನಾವೆಲ್ಲರೂ ಇರುವುದು ಒಂದು ನೈತಿಕ ಜವಾಬ್ದಾರಿ, ಹೊಣೆಗಾರಿಕೆ ಅಂತ ಹೇಳಿ ನಾನು ಭಾವಿಸ್ತಾ ಇಡೀ ಶಿಕ್ಷಣ ಸಂಸ್ಥೆಗೆ, ಇಲ್ಲಿನ ಆಡಳಿತ ಮಂಡಳಿಗೆ, ವಿಶೇಷವಾಗಿ ಜಂಟಿ ಕಾರ್ಯದರ್ಶಿಯಾದಂತಹ ನಾಗರಾಜ್ ಸರ್ ಅವರಿಗೆ, ನಮ್ಮ ಆತ್ಮೀಯ ಗೆಳೆಯ roopesh rajanna ಅವರಿಗೆ ಮತ್ತು ವೆಂಕಟೇಶ್ ಅವರಿಗೆ ಎಲ್ಲರಿಗೂ ವಂದನೆಗಳು.
ಆ ಸ್ನೇಹಿತರೆ, ಏನು ನಿನ್ನೆಯಿಂದ ಬೆಳಿಗ್ಗಿಂದ ನೀವೆಲ್ಲರೂ ಸಾಮಾಜಿಕ ಜಾಲತಾಣದಲ್ಲಿ ಬಹಳ ಬೆಂಬಲ ಕೊಟ್ಟಿದ್ರಿ ಕನ್ನಡದ ವಿಚಾರ, ರೂಪೇಶ್ ಅವರ ವಿಚಾರ ಅಂತಂದ್ರೆ ಒಬ್ಬ ಕನ್ನಡಿಗರ ವಿಚಾರ ಅಂತ ನೀವು ಸಹಕಾರ ಕೊಟ್ಟಿದ್ರಿ. ಸೊ ಅಂದ್ರೆ ಇಲ್ಲಿ ಬಂದಾಗಲೇ ನಮ್ಗೆ ಗೊತ್ತಾಗಿದ್ದು ಏನೋ ಒಂದು ಗೊಂದಲ ಆಗಿತ್ತು, ಆ ಗೊಂದಲವನ್ನ ಕೂತು ಬಗೆಹರಿಸಿ ಪರಿಹರಿಸಿಕೊಟ್ರು. ಬಟ್ ಒಂದೇ ಹೇಳ್ತೀನಿ ಕೇಳಿ, ಆರ್ ವಿ ಶಿಕ್ಷಣ ಸಂಸ್ಥೆ ಬಂದು ಒಂದು ಕನ್ನಡಿಗರ ಸಂಸ್ಥೆ, ನಮ್ಮ Karnataka ದ ಹೆಮ್ಮೆಯ ಸಂಸ್ಥೆ. ಇಲ್ಲಿ ಒಳಗಡೆ ಬಂದಾಗ ಆ ಮ್ಯಾನೇಜ್ಮೆಂಟ್ ಜೊತೆ ಮಾತಾಡಿದಾಗ ಇಷ್ಟು ಪ್ರೀತಿ ಉಳ್ಳವರ ಈ ನೆಲದ ಬಗ್ಗೆ ಮತ್ತೆ ಇಷ್ಟು ಪ್ರೀತಿ ಉಳ್ಳವರ ತಮ್ಮ ಸಂಸ್ಥೆಯ ಕೆಲಸಗಾರರ ಬಗ್ಗೆ ಅಂತ ಗೊತ್ತಾಯ್ತು. ಇವರು ಗಮನಕ್ಕೆ ಬರದೆ ಇದಾಗಿರೋದ್ರಿಂದ ಸೊ ಇನ್ನು ಮುಂದೆ ತತ್ಕ್ಷಣ ನಾಗರಾಜ್ ಸರ್ ಜಂಟಿ ನಿರ್ದೇಶಕರು, ನಿಜಕ್ಕೂ ಹೇಳ್ಬೇಕಂದ್ರೆ ಅವ್ರು ಮಾತಾಡಿದ ರೀತಿ ಅವ್ರು ಮಾತಾಡಿದ ರೀತಿ ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನಾನು ತುಂಬಾ ಜನ ಭೇಟಿ ಮಾಡಿದ್ದೀನಿ. ಅವರು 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 ಕೂತ್ಕೊಂಡು ಸಮಸ್ಯೆಯನ್ನ ನೀಟಾಗಿ ಆಲಿಸಿ ಸಂಪೂರ್ಣವಾಗಿ ಗುರುತಿಸಿ ರೂಪೇಶ್ ಅವರು ಮತ್ತೆ ಅವರ ಸಮಸ್ಯೆಯನ್ನ ಬಗೆಹರಿಸಿ ಇದನ್ನ ಬಿಡಿ, ನಮ್ಮ ಗಮನಕ್ಕೆ ಬಂದಿಲ್ಲ, ಇನ್ನು ಮುಂದೆ ಈ ತರದ ಅವಕಾಶ ಕೊಡಲ್ಲ ಅಂತ ಹೇಳಿ ತತ್ಕ್ಷಣದಿಂದನೇ ಅವರು ನಮ್ಮ ಸಂಸ್ಥೆಯಲ್ಲಿ ಮುಂದುವರಿಯಲಿ ಅಂತ ಒಂದು ದೊಡ್ಡತನವನ್ನು ಅವರು ತೋರಿದ್ರು.
ಉಳಿಸ್ಕೊಂಡಿದ್ದಾರೆ.
ಹಾಗಾಗಿ ಅವರಿಗೆ ನಾನು ಸಮಸ್ತ ಕನ್ನಡಿಗರು, ನಾನು ಮತ್ತೊಮ್ಮೆ ಹೇಳ್ತೀನಿ, ಎಲ್ಲರೂ ದಯವಿಟ್ಟು ನಮ್ಮ ಕನ್ನಡಿಗರ ಸಂಸ್ಥೆಗೆ ನೀವೆಲ್ಲರೂ ಒಂದು ಅಭಿನಂದಿಸಬೇಕು. ಯಾಕಂದ್ರೆ ಅಷ್ಟು ಪ್ರೀತಿ ಕಾಳಜಿಯಿಂದ ಅವ್ರಿಗೆ ಏನೋ ತೊಂದರೆ ಆಗೋದು ಬೇಡ ಅಂತ ಹೇಳಿ ಇದ್ ಮಾಡಿದ್ರು. ವೆಂಕಟೇಶ್ ಅವ್ರಿಗೂ ಅವರ ಆಗಿರ್ತಕ್ಕಂಥ ಗೊಂದಲಗಳ ಬಗ್ಗೆ ಅವ್ರಿಗೂ ಅರಿವಾಗಿದೆ. ಇನ್ನು ಮುಂದೆ ಈ ತರದ ಯಾವುದೇ ರೀತಿ ಇದಕ್ಕೆ ಅವಕಾಶ ಕೊಡದೆ ನಾವೆಲ್ಲರೂ ಜೊತೆಯಲ್ಲಿ ಸಾಗೋಣ, Karnataka ಕಟ್ಟೋಣ, ಭಾರತವನ್ನು ಕಟ್ಟೋಣ, ಸಮಾಜವನ್ನು ಕಟ್ಟೋಣ ಅಂತ ಒಂದು ಹೇಳ್ತಾ ರೂಪೇಶ್ ಅವ್ರಿಗೂ ಒಳ್ಳೇದಾಗ್ಲಿ, ವೆಂಕಟೇಶ್ ಅವ್ರಿಗೂ ಒಳ್ಳೇದಾಗ್ಲಿ, ನಮ್ಮ ಒಡ್ಡಿಗೆರೆ ನಾಗರಾಜ್ ಅವ್ರಿಗೂ ಒಳ್ಳೇದಾಗ್ಲಿ, ಈ ಏನು ನಮ್ಮ ಆರ್ಮಿ ಶಿಕ್ಷಣ ಸಂಸ್ಥೆಯವ್ರಿಗೂ ಒಳ್ಳೇದಾಗ್ಲಿ, ಅವರ ಕೀರ್ತಿ ಇನ್ನೆತ್ತರಕ್ಕೆ ಬೆಳೀಲಿ ಅಂತ ಹೇಳ್ತಾ ಅವ್ರಿಗೆಲ್ಲರಿಗೂ ವಂದನೆ ಹೇಳ್ತಾ ನಾವು ಒಂದು ವಿಡಿಯೋನ ಮುಗಿಸ್ತಾ ಇದೀವಿ. ಎಲ್ರಿಗೂ ವಂದನೆಗಳು. ಈ ಪ್ರಕರಣ ಇಲ್ಲಿ ಮುಗಿದಿದೆ, ಇಲ್ಲಿಗೆ ಇದನ್ನ ಬಿಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.
ವಂದನೆಗಳು, ನಮಸ್ಕಾರ.